ಭೂತಗಳು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಾವಿ ಒಳಗ್ ಬಿದ್ದಾನಂತಂದ್ರ ಬಾವ್ಯಾಗ ನೀರ್ ಇರ್ತಾವ, ಅದ್ರ ನೀರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರ माझा धाक मानी ಜಲಸ್ಥಳ, माझा धाक ಮಾನಿ ಜಲಸ್ಥಳ,
माझा कमाने जलस्थळाचे, माझा कमाने जलस्थळाचे,
ಆಕಾಶ ಪವನಿ ಧಾಕ माझा, ಆಕಾಶ ಪವನಿ ಧಾಕ माझा.
माझा कमाने त्रिभुवने लोक, माझा कमाने त्रिभुवने लोक, माझा कमाने त्रिभुवने लोक.
ಅವಾಗ ಪ್ರಭಾಕರ್ ದೀಕ್ಷಿತರು ಹೇಳ್ತಾರಪ್ಪ, ನೀ ಏನ್ ಮಾಡ್ಲಿಕ್ಕಾಗಂಗಿಲ್ಲ, ಅಣ್ಣನೇ ಭಗವಂತನೇ ಹೇಳ್ಬಿಟ್ಟಾನಂತಂದಾಗ ಅವ್ರಲ್ಲೇ ಚಿದಂಬರ ಭಜನೆ ಪ್ರಾರಂಭ ಮಾಡ್ತಾರ. ಮಹಾಸ್ವಾಮಿ ಅವ್ಯಕ್ತ ರೂಪದಲ್ಲಿ ಅಲ್ಲಿ ಬಂದು ಆ ಸಖಾರಾಮ್ಗೆ ಜೀವಂತ ಮಾಡ್ಬಿಡ್ತಾರೆ. ಯಾಕಂದ್ರೆ ತನ್ಕಿಂತ ತನ್ನ ಭಕ್ತ ಶ್ರೇಷ್ಠ ಅಂತೇಳಿ ಭಗವಂತ ಇಟ್ಟು ತತ್ವ ಇಟ್ಕೊಂಡ. ಕೇಳ್ತಾರೆ ಎಲ್ಲಾರು ಚಿದಂಬರ ಸ್ವಾಮಿಗಳಿಗೆ, ನಿಮ್ಗಿಂತ ದೊಡ್ಡವ್ರು ಯಾರಿದ್ದಾರೇನು? ಯಾಕಂದ್ರೆ ಹರಿಹರ ಬ್ರಹ್ಮಾದಿಗಳೇ ನಿನ್ನ ಸೇವಾ ಮಾಡ್ಬೇಕಾದ್ರೆ ನಿಮ್ಗಿಂತ ದೊಡ್ಡವ್ರು ಯಾರಪ್ಪ ಅಂತಂದ್ರೆ माझापेक्षा माझा ಭಕ್ತ ಮೋಠಾ ದೇಖ ತ್ಯಾಂಚ ಸಾರ್ಖ ಸಖಾ ನಾಹಿ ಮಲ. ನನ್ಗಿಂತ ದೊಡ್ಡವ ಯಾರಿದ್ದಾನಪ್ಪ ಈ ಅನಂತ ಕೋಟಿ ಬ್ರಹ್ಮಾಂಡದೊಳಗೆ? ನನ್ನ ಭಕ್ತ ಇದ್ದಾನಂತೆ. ಆ ಭಕ್ತ ಕೇಳಿಗತ್ತಾರ, ನಿನಗೆ ಏನ್ ಬೇಕಪ್ಪ ಇವತ್ತ, ಏನ್ ಬೇಕದು ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳಿದಾಗ ರಾಜಾರಾಮ್ ಮಹಾರಾಜರು ಏನ್ ಕೇಳ್ತಾರ? ನಕೋ ವಿದ್ಯಾ ವಯಸ್ಸ ಆಯುಷ್ಯ ಪಾರಸೆ, ನನಗ್ ವಿದ್ಯಾ ಬೇಡ, ನನಗ ಆಯುಷ್ಯ ಬೇಡ, ನನಗ ಉಚ್ಚ ಕುಲದೊಳಗ್ ಜನ್ಮ ಬೇಡ, ನನಗೇನು ಬೇಡಪ್ಪ. ಚಿದಂಬರ ನಾಮ ಲಕ್ಷ್ಯ ಸೋದೇಯಿ, ನಿನ್ನ ನಾಮ ಒಂದಿದ್ರೆ ಸಾಕಪ್ಪ. ಅವಾಗ ಮಹಾಸ್ವಾಮಿ ತಮ್ಮ ಚರ್ಮ ಪಾದುಕೆಗಳನ್ನು ಕೊಡ್ತಾರ. ಕುಂದುಗೊಳದಾಗ ಏನಿ ತಗೊಂಡಂತಹ ಚರ್ಮ ಪಾದುಕೆ ರಾಜಾರಾಮ್ ಮಹಾರಾಜರು ಕೊನೆ ತನಕ ಅದನ್ನ ಎದಿ ಮೇಲೆ ಇಟ್ಕೊಂಡು ಬಂದಂತಾರ. ಚರ್ಮ ಪಾದುಕೆಗಳನ್ನ ಪೂಜಾ ಮಾಡ್ಲಿಕತ್ತಾರ. ಮಥುರಾದೊಳಗ ಲಕ್ಷ್ಮಿ ಕೃಷ್ಣಾಬಾಯಿ ಮನೆಯಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡಾರ. ಚರ್ಮ ಪಾದುಕೆ ಪೂಜೆ ಮಾಡ್ಬೇಕಾದ್ರೆ ಕೃಷ್ಣಾಬಾಯಿ ಕೇಳಿಗತ್ತಾಳ, ಇದು ಯಾರ ಪಾದುಕ, ಏನ್ ಪೂಜಾ ಮಾಡ್ಲಿಕತ್ತೀರಿ ಮಾವುಲಿ ಅಂತ ಕೇಳಿಗತ್ತಾಳ. ಚಿದಂಬರ ಮಹಾಸ್ವಾಮಿಗಳು ಸಾಕ್ಷಾತ್ ಕೃಷ್ಣ ಅವತಾರ. ಕೃಷ್ಣನೇ ಈಗೇನ್ ನೀವು ಮಥುರಾದೊಳಗ ಕೃಷ್ಣನ್ ಪೂಜಾ ಮಾಡ್ಲಿಕತ್ತೀರಿ, ಅವರ ಕರ್ನಾಟಕದ ಕೃಷ್ಣ ಕೃಷ್ಣನೇ ಚಿದಂಬರನಾಗಿ ಅವತಾರ ಮಾಡಿ ಐವತ್ತೇಳು ವರ್ಷ ಲೀಲೆಗಳನ್ನು ಮಾಡ್ಯಾರ ಅಂತೇಳಿ ಕೃಷ್ಣಾಬಾಯಿಗೆ ರಾಜಾರಾಮ್ ಮಹಾರಾಜರು ಚಿದಂಬರ ಮಹಾಸ್ವಾಮಿಗಳ ಬಗ್ಗೆ ಎಲ್ಲ ಹೇಳಿಗತ್ತಾರ. ಕೃಷ್ಣಾಬಾಯಿ ಹೇಳ್ತಾಳ, ಆ ಪಾದುಕೆಗಳನ್ನ ತಲೆ ಮ್ಯಾಲ ಇಡ್ರಿ ಅಂತ ಹೇಳಿಗತ್ತಾಳ. ರಾಜಾರಾಮ್ ಮಹಾರಾಜರು ಚಿದಂಬರ ಮಹಾಸ್ವಾಮಿಗಳ ಪಾದುಕೆಗಳನ್ನ ಕೃಷ್ಣಾಬಾಯಿ ತಲೆ ಮ್ಯಾಲ ಇಡ್ತಾರ. ಕೃಷ್ಣಾಬಾಯಿಗೆ ದೇಹ ಭಾವ ಶೂನ್ಯ ಆಗ್ಬಿಟ್ಟದ.
ಚಿದಂಬರ ಮಹಾಸ್ವಾಮಿಗಳ ಪ್ರತ್ಯಕ್ಷ ದರ್ಶನ ಆಗ್ಲಿಕತ್ತದ. ಒಮ್ಮೆ ಕೃಷ್ಣ ಕಾಣಿಸ್ಲಿಕತ್ತಾನ, ಒಮ್ಮೆ ಚಿದಂಬರ ಕಾಣಿಸ್ಲಿಕತ್ತಾನ. ದೇಹ ಭಾವ ಹೋಗಿಬಿಟ್ಟದ, ಎಲ್ಲಾ ಜಗತ್ತು ಶೂನ್ಯ ಆಗ್ಯದ. ಇಂಥ ಪರಮಾನಂದ ಅವಸ್ಥಾ ಅಂಬಂಥದಕ್ಕೆ ಪ್ರಾಪ್ತಿ ಆಗಿಬಿಟ್ಟದ. ಮತ್ತೆ ರಾಜಾರಾಮ್ ಮಹಾರಾಜ್ ಪಾದುಕೆಗಳನ್ನು ತಗೋತಾರ, ಸಾಷ್ಟಾಂಗ ನಮಸ್ಕಾರ ಮಾಡಿ ಅವತ್ತ ಆ ಕ್ಷಣದಿಂದ ಕೃಷ್ಣಾಬಾಯಿ ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ
ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ.
ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ
ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ.
ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ ಜೈ. ಮುಂದ ಅಲ್ಲಿಂದ ಈ ಕಥಾದೊಳಗೆ ಏನಾಗಿದೆ ಅಂದ್ರೆ, ಇಲ್ಲಿ ತನಕ ಈ ಕಥಾದೊಳಗ ರಾಜಾರಾಮ್ ಮಹಾರಾಜ್ ಬರೆದಂತ ಅಭಂಗ ಇದ್ದು ಮಹಾರಾಜ್. ಎಲ್ಲ ಅಭಂಗದೊಳಗ ದಾಸಮಣೆ ಅಂತಿತ್ತು. ಮುಂದೆ ಈ ಕಥಾನ್ನ ಬೆಳೆಸ್ಲಿಕತ್ತಾರ ರಾಜಾರಾಮ್ ಮಹಾರಾಜರ ಪುತ್ರರಾದಂತ ರಾಜಾರಾಮ್ ಮಹಾರಾಜರಷ್ಟೇ ಯೋಗ್ಯವಾನರಾದಂತ ಚಿದಂಬರ ಪ್ರಸಾದರು ಬರ್ಲಿಕತ್ತಾರ. ಮುಂದಿನ ಅಭಂಗೆಲ್ಲ ದಾಸಪುತ್ರ ಮಣೆ ಅಂತ ಬರ್ತದ. ಹಿಂಗಿರ್ಬೇಕಾದ್ರೆ ಕೃಷ್ಣಾಬಾಯಿ ಒಂದ್ ದಿವ್ಸ ನೋಡ್ತಾಳ. ಕೃಷ್ಣಾಬಾಯಿ ಮಗ ಮೋತಿಲಾಲ್ ಅಂತ ಒಬ್ಬ ಇರ್ತಾನ. ಕೃಷ್ಣಾಬಾಯಿ ಅವರು ಆಗರ್ಭ ಶ್ರೀಮಂತರು, ಯಾವುದಕ್ಕೂ ಕಡಿಮೆ ಇಲ್ಲ ಮಹಾರಾಜ. ಇಷ್ಟು ಶ್ರೀಮಂತರಂದ್ರ ಅವ ಮೋತಿಲಾಲ್ ಏನಿರ್ತಾನ, ಕೃಷ್ಣಾಬಾಯಿಯ ಏಕೈಕ ಪುತ್ರ. ನಾಲ್ಕು ಮಂದಿನ ಲಗ್ನ ಮಾಡ್ಕೋತಾನ. ಹೆಂಡ ಹೆಂಡಂದ್ರನ ದೊಡ್ಡ ದೊಡ್ಡ ಲೋಡ್ ಇಟ್ಕೊಂಡು ಗಾದಿ ಮ್ಯಾಲ ಮಲ್ಕೊಂಡಾನ. ನಾಲ್ಕು ಮಂದಿ ಹೆಂಡಂದ್ರು, ಒಬ್ರು ಒಂದು ಕಾಲು ಒಂದು ಕೈ ಒತ್ಲಿಗತ್ತಾರ. ಕೃಷ್ಣಾಬಾಯಿ ಮಧ್ಯಾಹ್ನ ಸಮಯ ಆಗ್ಯದ, ಒಳಗ್ ಬಂದಾಳ, ಮೋತಿನ ಅವಸ್ಥಾ ನೋಡ್ಯಾಳ. ನೇರವಾಗಿ ದೇವ್ರ ಮನ್ಯಾಗ ಹೋಗಿ ಕಣ್ಣೀರ್ ಹಾಕ್ಲಿಗತ್ತಾಳ. ಒಂದ್ ಕಡೆ ರಾಜಾರಾಮ್ ಮಹಾರಾಜರ ದರ್ಶನ ಆಗ್ಯದ, ಚಿದಂಬರನ ಪರಮ ಪ್ರತ್ಯಕ್ಷ ದರ್ಶನ ಆಗ್ಯದ, ಕೃಷ್ಣ ಪರಮಾತ್ಮನ ದರ್ಶನ ಆಗ್ಯದ. ನಾವೊಂದು ಯಾವ ಮಟ್ಟದೊಳಗ ನಂದೇನಂತಂದ್ರ ಸಂತರು ಭೇಟಿ ಆಗ್ಯದ. ನೋಡಿ, ಕೃಷ್ಣಾಬಾಯಿ ಉದ್ಧಾರ ಸಮಯ ಬಂದದ. ಅದಕ್ಕ ರಾಜಾರಾಮ್ ಮಹಾರಾಜರ ಅವ್ರ ಮನೆಗೆ ಹೋಗಿ ಕಣ್ಣೀರ್ ಹಾಕೋತ್ ಹೋಗ್ಲಿಕತ್ತಾಳ. ಇವ ಏನಂತಂದ್ರ ಮೋತಿಲಾಲ ಇಡೀ ತನ್ನ ಜೀವನದೊಳಗ ಮಥುರಾದೊಳಗ ಕೃಷ್ಣ ಕೃಷ್ಣ ಪರಮಾತ್ಮನ ದೇವಾಲಯದ ಬಾಗ್ಲನೂ ನೋಡಿಲ್ಲ ಇವ ಮೋತಿಲಾಲ್. ಆದ್ರೆ ನೋಡ್ರಿ, ಎಷ್ಟೇ ಕೆಟ್ಟವ್ರಿದ್ರು ಯಾರ ಹತ್ರ ಒಂದು ಚಲೋ ಗುಣ ಇರ್ತದೆ. ಏನಪ್ಪಾ ಆ ಮೋತಿಲಾಲನ ಚಲೋ ಗುಣ ಅಂದ್ರ ತಾಯಿ ಮೇಲೆ ಪರಮ ಭಕ್ತಿ. ತಾಯಿ ಅಂದ್ರ ಜೀವ, ತಾಯಿಗಿಂತ ಬ್ಯಾರೆ ದೇವ್ರಿಲ್ಲ ಅಂತ ಹೇಳಿ ಆ ಒಂದು ತತ್ವದ ಮೇಲೆ ನಡೀತಿದ್ದ ಮೋತಿಲಾಲ್. ಈಕಿ ಕಣ್ಣೀರ್ ಹಾಕೋತ ದೇವ್ರ ಮನ್ಯಾಗ ಹೋದ್ರ ಹೆಂಡಂದ್ರಿಗೆ ಬಾಜು ಸರ್ಶಾನ ಓಡ್ಕೋತ ಹೋಗಿ ತಾಯಿನ ಕೇಳಿಗತ್ತಾನ, ಯಾರು ಏನಂದ್ರು, ಏನಾಯ್ತು ಹೇಳು, ನಿನಗೇನ್ ಬೇಕು ಹೇಳೆಲ್ಲ ತಂದು ಕೊಡ್ತೀನಿ, ಯಾರು ಏನಾರ ಅಂದ್ರೆ ನಾವು ನೋಡ್ಕೋತೀನಿ, ಹಿಂಗೆಲ್ಲ ಹೇಳ್ಬೇಕಾದ್ರ ತಾಯಿ ಹೇಳಿಗತ್ತಾಳ, ನನ್ನ ಕಣ್ಣೀರಿಗೆ ನೀನೇ ಕಾರಣ ಆಗಿದ್ದಿ, ಏನ್ ಮಾಡ್ಲಿಕತ್ತಿದಿ ನೀನು? ಈ ಶ್ರೀಮಂತಿಕೆ ತಗೊಂಡು ಏನ್ ಮಾಡ್ಲಿಕತ್ತಿದಿ? ಯಾವುದು ಶಾಶ್ವತ ಅದ ತಿಳ್ಕೊಂಡು ಏನು? ಎಲ್ಲ ವೃತ್ತ ಅಂತ ಹೇಳಿಗತ್ತಾಳ, ಮರಣದ ವೃತ್ತ ಅಂತ ಹೇಳಿಗತ್ತಾಳ. ನೋಡ್ಪಾ, ಒಂದ್ ದಿವ್ಸ ಎಲ್ಲಾರು ನಾವು ಹೋಗಬೇಕು. ಇದು ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ ಅದ, ಇದು ದುರ್ಲಭವಾದಂತ ಜನ್ಮದ. ಈ ಜನ್ಮದೊಳಗ ಏನು ಭಗವಂತ ಮನುಷ್ಯರಿಗೆ ಶಕ್ತಿ ಕೊಟ್ಟಾನಂತಂದ್ರ, ಚಿದಂಬರ ಮಹಾಸ್ವಾಮಿಗಳು ಹೇಳಿದ ಮಾತದ, ಜೋ ಸ್ಮರೇ ಮಜ ಅಹರ್ನಿಶಿ, ಜೋ ಸ್ಮರೇ ಮಜ ಅಹರ್ನಿಶಿ ತೋ ಹೋಯ ಮತ್ ಸ್ವರೂಪ ನಿಶ್ಚಯೇಸಿ ಯಾಸ್ತವ ಮಜ ಸ್ಮರಾ ಸತತ. ಯಾರು ನನ್ನ ಸ್ಮರಣೆ ಮಾಡ್ತಾರೋ, ಯಾರು ನನ್ನ ನಾಮಸ್ಮರಣೆ ಮಾಡ್ತಾರೋ ಅವರು ಸ್ವತಃ ಪ್ರತ್ಯಕ್ಷ ಚಿದಂಬರರೇ ಆಗ್ತಾರ. ಇದು ಏನಪ್ಪಾ ಅಂದ್ರೆ ಚಿದಂಬರ ನಾಮದ ಫಲಶ್ರುತಿ ಅದ. ಇದು ಚಿದಂಬರ ನಾಮ ಏನದ, ಇದು ಅನಂತ ಕೋಟಿ ಬ್ರಹ್ಮಾಂಡದ ಉಗಮ ಸ್ಥಾನದ. ಏನು ಏಳು ಕೋಟಿ ಮಂತ್ರಗಳಾವ, ನಾಲ್ಕು ವೇದಗಳಾವ, ಆರು ಶಾಸ್ತ್ರಗಳಾವ, ಹದಿನೆಂಟು ಪುರಾಣಗಳಾವ. ಬ್ರಹ್ಮಾದಿ ಹರಿಹರರು, ದೇವಾನು ದೇವತೆಗಳು, ಇಂದ್ರ ಚಂದ್ರ ಅಗ್ನಿ ಪಂಚಭೂತಗಳು ಎಲ್ಲ ಉಗಮಸ್ಥಾನ ಚಿದಂಬರ ನಾಮದ ಚಿದಂಬರ ಶಕ್ತಿಯದ. ನಿರ್ಗುಣ ನಿರಾಕಾರ ಸಚ್ಚಿದಾನಂದ ಪರಬ್ರಹ್ಮ ವಸ್ತು ಚಿದಂಬರದ. ಅದಕ್ಕೆ ರಾಜಾರಾಮ್ ಮಹಾರಾಜ್ ವರ್ಣನೆ ಮಾಡ್ಯಾರ. ಮುಖ್ಯ ಮಹಾಮಂತ್ರ ನಾಮ ಚಿದಂಬರ, ಮುಖ್ಯ ಮಹಾಮಂತ್ರ ನಾಮ ಚಿದಂಬರ,
ಮುಖ್ಯ ಮಹಾಮಂತ್ರ ನಾಮ ಚಿದಂಬರ, ಮುಖ್ಯ ಮಹಾಮಂತ್ರ ನಾಮ ಚಿದಂಬರ.
ಮೂಳಮಾಯ ಓಂಕಾರ, ಮೂಳಮಾಯ ಓಂಕಾರ ಏಕೋದಿಯಾ.
ಮುಖ್ಯ ಮಹಾಮಂತ್ರ ನಾಮ ಚಿದಂಬರ, ಮುಖ್ಯ ಮಹಾಮಂತ್ರ ನಾಮ ಚಿದಂಬರ, ಮುಖ್ಯ ಮಹಾಮಂತ್ರ ನಾಮ ಚಿದಂಬರ.
ಹಿಂಗೆಲ್ಲಾ ರೀತಿಯಿಂದ ಕೃಷ್ಣಾಬಾಯಿ ಮೋತಿಲಾಲ್ ಉಪದೇಶ ಮಾಡ್ಲಿಕತ್ತಾಳ. ಮೋತಿ ಹೇಳಿಗತ್ತಾಳ, ನೋಡ್ಪಾ ಇದು ಶಾಶ್ವತ ಇಲ್ಲ, ಇದೇನ್ ನಿಂದು ಲೋಡು ಗಾದಿ ಇವೆಲ್ಲ ಹೆಣ್ಣು ಹೆಂಡಂದ್ರ ಮಾಡ್ಕೊಂಡಿದ್ ಯಾವುದು ಶಾಶ್ವತ ಇಲ್ಲಪ್ಪ. ನಿನಗೇನಂತಂದ್ರ ಭಗವಂತನ ಶಕ್ತಿ ಕೊಟ್ಟಾನ, ನೀನ್ ಸಾಕ್ಷಾತ್ ಭಗವಂತನ ಕೃಪಾ ಪಡ್ಕೋಬಹುದು. ಮನುಷ್ಯ ಜನ್ಮದ ಮೂಲ ಚರಮ ಪರಮ ಧ್ಯೇಯನದ ಅದು ಪ್ರಾಪ್ತಿ ಮಾಡ್ಕೊಂಡು ನೀ ಜನ್ಮ ಧನ್ಯ ಮಾಡ್ಕೋಬಹುದು. ನಮ್ದೇ ನೀ ಶ್ರೀಮಂತಿಕೆ ಅದ, ಈ ಶ್ರೀಮಂತಿಕೆ ಸಾರ್ಥಕ ಆಗ್ತದಪ್ಪ ಮೋತಿ ಅಂತ ಹೇಳಿ ಎಲ್ಲಾ ರೀತಿಯಿಂದ ಜ್ಞಾನ ಕೊಡ್ಲಿಕತ್ತಾಳ. ಮೋತಿಲಾಲ್ಗ ಜ್ಞಾನೋದಯ ಆಗ್ಬಿಟ್ಟದ. ತಾಯಿನೇ ಗುರುಸ್ಥಾನದೊಳಗೆ ಬಂದು ಉಪದೇಶ ಮಾಡಿದಂಗ ಆಗ್ಯದ. ಮೋತಿಲಾಲ್ ಅಂತಾನ, ಆಯ್ತು ಮತ್ತೆ ಏನ್ ಮಾಡ್ಬೇಕು ನಾನಂತ ಕೇಳಿಗತ್ತಾನ ತಾಯಿಗೆ. ತಾಯಿ ಹೇಳಿಗತ್ತಾಳ, ನೋಡ್ಪಾ ರಾಜಾರಾಮ್ ಮಹಾರಾಜ್ ನಮ್ಮ ಮನೆಗೆ ಬಂದು ಹೋಗ್ಯಾರ, ನನ್ ಮೇಲೆ ಸಂಪೂರ್ಣ ಕೃಪಾ ಮಾಡ್ಯಾರ, ಅವ್ರದ್ದು ಗಾಥಾ ಪಾರಾಯಣ ಮಾಡು, ನಿನಗೆಲ್ಲ ಒಳ್ಳೇದಾಗ್ತದೆ. ನೋಡ್ರಿ, ಇಲ್ಲಿ ಮತ್ತೊಂದು ಗಾಥಾದ ಮಹತ್ವ. ಗಾಥಾ ಪೂಜಾ ಅಂತ ಹೇಳಿ ನಮ್ಮ ಬಂಡೋಪಂತ್ ಮಹಾರಾಜರು ಮಾಡ್ತಿದ್ರು. ಅವರು ಸಾಕ್ಷಾತ್ ಅವರು ರಾಜಾರಾಮ್ ಸ್ವರೂಪಿಗಳೇ. ಬಾಬುಳಗಾಂವ್ಕ ಪ್ರತಿ ವರ್ಷ ಜನ್ಮೋತ್ಸವಕ್ಕೆ ಹೋಗ್ತಿದ್ರು, ತಿಂಗಳಾನ್ಗಟ್ಲೆ ಅಲ್ಲಿರ್ತಿದ್ರು. ಇವತ್ತೇನೇ ನಮ್ಗೆ ಸ್ವಲ್ಪ ಅಭಂಗಗಳು ಲಭ್ಯ ಆಗ್ಯಾವಂದ್ರೆ ಅವ್ರು ಬರ್ಕೊಂಡು ಬಂದು ನಮ್ಗೆಲ್ಲ ಇಲ್ಲಿ ಕರ್ನಾಟಕದಾಗ ಕೊಟ್ಟಾರ. ಅಂಥದ್ದು ಅವರು ಪ್ರತಿ ಅವ್ರ ಮಾ ಅವ್ರು ಯಾವುದೇ ಚಿದಂಬರ ಸ್ವಾಮಿ ಕಾರ್ಯಕ್ರಮ ಮಾಡಿದ್ರೆ ಗಾಥಾ ಪೂಜಾ ಇರ್ಲೇಬೇಕು. ಯಾಕಂದ್ರೆ ಗಾಥಾನೇ ಪ್ರತ್ಯಕ್ಷ ಚಿದಂಬರ. ಅಂತಹದ್ದು ಹೇಳಿಗತ್ತಾಳ ಮೋತಿಲಾಲ್ಗ, ನೀನು ಇಪ್ಪತ್ತು ಸಾವಿರ ಗಾಥಾ ತಗೊಂಡು ಬಾ, ಅದನ್ನ ಪಾರಾಯಣ ಮಾಡಂತ ಹೇಳಿಗತ್ತಾಳ. ಎಲ್ಲಿ ಮಥುರಾ, ಎಲ್ಲಿ ಬಾಬುಳಗಾಂವ್, ಮೋತಿಲಾಲ್ ಬಂದಾನ ಬಾಬುಳಗಾಂವ್ಕ ಚಿದಂಬರ ಪ್ರಸಾದರಿದ್ದಾರಲ್ಲೇ. ಚಿದಂಬರ ಮಹಾಸ್ವಾಮಿಗಳು ಪ್ರತ್ಯಕ್ಷ ಸಗುಣ ರೂಪದಲ್ಲಿದ್ದಂತಹ ಕ್ಷೇತ್ರ ಬಾಬುಳಗಾಂವ್ ಗಂಗಾ. ಗೋದಾವರಿ ತಟಿ ಉಭಾ ಜಗಜ್ಜೇಟಿ, ಗೋದಾವರಿ ತಟಿ ಉಭಾ ಜಗಜ್ಜೇಟಿ,
ಗೋದಾವರಿ ತಟಿ ಉಭಾ ಜಗಜೇಟಿ, ಗೋದಾವರಿ ತಟಿ ಉಭಾ ಜಗಜೇಟಿ,
ಸಾವಿತ್ರೀಚಾ ಪತಿ ಚಿದಂಬರ, ಸರಸ್ವತಿ ಪತಿ ಚಿದಂಬರ.
ಗೋದಾವರಿ ತಟಿ ಉಭಾ ಜಗಜೇಟಿ, ಗೋದಾವರಿ ತಟಿ ಉಭಾ ಜಗಜೇಟಿ, ಗೋದಾವರಿ ತಟಿ ಉಭಾ ಜಗಜೇಟಿ.
ಒಂದು ಎರಡ ಮಿನಿಟ್ ಬಾಬುಳಗಾಂವ್ ಬಗ್ಗೆ ಹೇಳ್ತೀನಿ. ಇದು ಅಭಂಗದೊಳಗೆ ಏನ್ ಹೇಳ್ಯಾರ ಅಂತಂದ್ರೆ, ಹರಿಹರ ಯಮ ಇಂದ್ರಾಣಿ ಬ್ರಹ್ಮ ಭೇಟಿ ಯತಿ ರೋಜ ಮಧ್ಯರಾತ್ರಿ. ಹರಿಹರ ಬ್ರಹ್ಮಾದಿಗಳು ಪ್ರತಿ ದಿವಸ ಮಧ್ಯರಾತ್ರಿಗೆ ಮಹಾಸ್ವಾಮಿ ಭೇಟಿಗೆ ಬರ್ಲಿಕತ್ತಾರ. ಸೃಷ್ಟಿಯ ಒಂದು ಏನು ವ್ಯಾಪಾರ ನಡೆದದ್ದೆಲ್ಲ ಏನಂತಂದ್ರೆ ರಿಪೋರ್ಟ್ ಕೊಡ್ಲಿಕತ್ತಾರ. ದೇವ ಸರ್ವಯೇತಿ ಋಷಿಗಣ ಸಹಿತ ವೇದ ಘೋಷ ಕರಿತಿ ಮಧ್ಯರಾತ್ರಿ. ಯಾಕಂದ್ರೆ ನಾವು ಚಿದಂಬರ ಭಕ್ತರಾದಂಥವ್ರು ಒಂದು ಸರಿ ಜೀವನದಾಗ ಬಾಬುಳಗಾಂವ್ ಗಂಗಾಕ್ ಹೋಗಿ ಆ ಮಹಾಸ್ವಾಮಿಯ ಸಗುಣ ಸುಂದರ ಮೂರ್ತಿ ದರ್ಶನ ತಗೊಂಡು ಬರ್ಬೇಕು. ವಿಠಾಬಾಯಿ ಹೇಳ್ತಾಳ, ವಿಠಾಬಾಯಿ ಮಣೆ ದರ್ಶನ ಜೈ ಗೇಟಿ ಪಾಯತೆ ವಂದಿತಿ ಬ್ರಹ್ಮಾದಿಕ. ಯಾರು ಬಾಬುಳಗಾಂವ್ಕ್ ಹೋಗಿ ಸ್ವಾಮಿ ದರ್ಶನ ತಗೊಂಡು ಬರ್ತಾರೋ ಅವರು ಪಾದಗಳನ್ನ ಸ್ಪರ್ಶ ಮಾಡ್ಲಿಕ್ಕೆ ಬ್ರಹ್ಮಾದಿ ಕಾಯ್ ಹಾದಿ ಕಾಯ್ತಿರ್ತಾರಂತೆ. ಇದು ಬಾಬುಳಗಾಂವ್ ಗಂಗಾ ಭವಿಷ್ಯ ಪಂಢರ್ಪುರ ಆಗದದ ಇದು. ವಿಠಾಬಾಯಿ ಹೇಳ್ತಾಳ, ಚಿದಂಬ ಚಿದಂಬರ ಮೂರ್ತಿ ಪುಡಿಲ್ ಭವಿಷ್ಯತೆ ಜಾಜ್ವಲ್ಯ. ಸಾಕ್ಷಾತ್ ವಿಷ್ಣು ಅವತಾರ ಆದಂಥ ಮಾೌಲಿ ಜ್ಞಾನೇಶ್ವರ್ ಮಹಾರಾಜರು ಯಾರು ಜೀವಂತ ಸಮಾಧಿ ಆಳಂದಿ ಒಳಗೆ ತಗೊಂಡಾರೋ ಅವ್ರು ವಿಠಾಬಾಯಿಗೆ ವಚನ ಕೊಟ್ಟಾರ, ಮುಂದೆ ಇಂಥ ದಿವಸ ಬರ್ತದ, ನಾನು ಸಮಾಧಿಯಿಂದ ತಾಳ ವೀಣಾ ಮೃದಂಗ ತಗೊಂಡು ಚಿದಂಬರ ನಾಮ ಗರ್ಜನೆ ಮಾಡ್ಕೋತ ನಾ ಬಾಬುಳಗಾಂವ್ ಬರ್ತೀನಿ. ಒಂಬತ್ತು ಲಕ್ಷ ಪತಾಕ ಹಾರ್ತಾವ, ದಿಂಡಿ ಅಮ್ಮಂತ ತಗೊಂಡು ಮಾವುಲಿ ಬರ್ತಾರೆ, ಇಲ್ಲಿ ಕೆಂಗೇರಿ ಬರ್ತಾರ. ಮುರುಗೋಡತೆ ಧನ್ಯ, ಕೆಂಗೇರಿತೆ ಧನ್ಯ, ನವಲಕ್ಷ ಪತಾಕ ಭೂವತಿ ಮಣವಾವೆ. ವಿಠಾಬಾಯಿ ಮಣೆ ಕೆಂಗೇರಿ ಮುರುಗೋಡ ತೀನೋ ಲೋಕಾಪೇಕ್ಷ ಪವಿತ್ರತೆ ಜಾಣ. ಅಂಥ ಬಾಬುಳಗಾಂವ್ ಗಂಗಕ್ಕ ಬಂದಾನ ಯಾರು ಮೋತಿಲಾಲ್ ಬಂದು ಇಪ್ಪತ್ತು ಸಾವಿರ ಅಭಂಗ ಗಾಥಾ ತಗೊಂಡು ಬಂದಾನ ಇಲ್ಲಿ ಮಥುರಾಕ. ಚಿದಂಬರ ಪ್ರಸಾದ್ ಕೊಟ್ಟಾರ.
ಆ ಇಪ್ಪತ್ತು ಸಾವಿರ ಅಭಂಗದ ಪಾರಾಯಣಂತಹದ್ದು ಪ್ರಾರಂಭ ಮಾಡ್ಯಾನ ಮಥುರಾದೊಳಗ. ಅವ್ರ ಮನಿ ಹಿತ್ತಲದೊಳಗೆ ಒಂದು ದೊಡ್ಡ ಔದುಂಬರ್ ಗಿಡ ಇತ್ತು. ಔದುಂಬರ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಯಾನ, ಎಲ್ಲ ರಂಗೋಲಿ ಹಾಕಿ ಸ್ವಚ್ಛ ಮಾಡಿ ಪಾರಾಯಣ ಎಂಬಂತಹದ್ದು ಪ್ರಾರಂಭ ಮಾಡ್ಯಾನ ಮಹಾರಾಜ. ಐದು ನೂರ ಅಭಂಗ ಪಾರಾಯಣ ಮಾಡ್ಯಾನ. ಐನೂರು ಅಭಂಗ ಪಾರಾಯಣ ಮುಗ್ದದ. ಮರುದಿವಸ ಮುಂಜಾನೆ ಅಲ್ಲಿ ಔದುಂಬರ್ ಗಿಡದ ಕಡೆ ಬಂದಾನ. ಯಾವುದೋ ಒಂದು ಕಾರಣಕ್ಕ ಅಲ್ಲಿ ಒಬ್ಬ ಬ್ರಾಹ್ಮಣ ವೇಷದಲ್ಲಿ ಬ್ರಹ್ಮ ರಾಕ್ಷಸ ಬಂದದಲ್ಲಿ. ಬ್ರಾಹ್ಮಣ ವೇಷದೊಳಗೆ ಬಂದು ಮೋತಿಲಾಲ್ ಹೇಳಲಿಕತ್ತಾನ, ಅಪ್ಪ ನಾ ಬ್ರಹ್ಮರಾಕ್ಷಸ ಆಗಿ ಈ ಔದುಂಬರ್ ಗಿಡದ ಮೇಲಿದ್ದೆ, ನೀನು ಐದ್ನೂರು ಅಭಂಗ ಏನು ಶ್ರವಣ ಮಾಡಿದೆ, ನಾ ಉದ್ಧಾರ ಆಗ್ಬಿಟ್ಟೆ, ಉದ್ಧಾರ ಆಗಿ ನಿನಗೆ ಏನ್ ಬೇಕದು ಕೇಳು ಕೊಡ್ತೀನಿ ಅಂತ ಹೇಳಿ ಬ್ರಹ್ಮ ರಾಕ್ಷಸ ಹೇಳ್ಬೇಕಾದ್ರೆ ಮೋತಿಲಾಲ್ ಹೇಳ್ತಾನ, ನನಗ ಚಿದಂಬರನ ದರ್ಶನ ಆಗ್ಬೇಕಾಗ್ಯದ, ಚಿದಂಬರನ ದರ್ಶನ ನನಗ್ ಬೇಕಾಗ್ಯದ ಅಂತ ಕೇಳಿಕತ್ತಾನ. ನಮ್ಮ ತಾಯಿ ಇಚ್ಛಾದ ನಾ ಚಿದಂಬರನ ದರ್ಶನ ಮಾಡ್ಕೋಬೇಕಂತ ಹೇಳಿ ಚಿದಂಬರ ದರ್ಶನ ಕೊಡಿಸಪ್ಪ ಅಂತ ಹೇಳಿ ಆ ಬ್ರಹ್ಮ ರಾಕ್ಷಸ ಕೇಳಿದಾಗ ಬ್ರಹ್ಮ ರಾಕ್ಷಸ ಹೇಳಿಗತ್ತದ, ಚಿದಂಬರ ದರ್ಶನ ಮಾಡ್ಸಿಕ್ ನನಗೆ ಆಗಂಗಿಲ್ಲ, ಆದ್ರೆ ನಿನಗೆ ಮಾರ್ಗ ನಾ ತೋರಿಸ್ತೀನಿ ಅಂತ ಹೇಳಿ. ಏನ್ಪಾ ಮಾರ್ಗ ಅಂದ್ರ, ನೀ ಯಾವಾಗ ಪಾರಾಯಣ ಪ್ರಾರಂಭ ಮಾಡ್ತಿದಿ, ಜಗದ್ಗುರು ಸಂತ ಶ್ರೇಷ್ಠ ರಾಜಾರಾಮ್ ಮಹಾರಾಜ್ ನಿನ್ನ ಪಾರಾಯಣ ಕೇಳಲಿಕ್ಕೆ ಪ್ರತ್ಯಕ್ಷ ಇಲ್ಲಿ ಬರ್ಲಿಕತ್ತಾರ. ಸಂತ ಶ್ರೇಷ್ಠ ರಾಜಾರಾಮ್ ಮಹಾರಾಜರು ಇಲ್ಲಿ ಬರ್ತಾರ ನಿನ್ನ ಪಾರಾಯಣ ಕೇಳಲಿಕ್ಕೆ, ಇದು ಮಾತ್ರ ನಾ ಹೇಳಲಿಕತ್ತೀನಿ. ನೀ ರಾಜಾರಾಮ್ ಮಹಾರಾಜರ ಪಾದಗಳನ್ನ ಚರಣ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡು, ನಿಂಗೆ ಚಿದಂಬರ ದರ್ಶನ ಆಗ್ತದಂತ ಆ ಬ್ರಹ್ಮ ರಾಕ್ಷಸ ಆ ಮೋತಿಲಾಲ್ಗ ಮಾರ್ಗದರ್ಶನ ಮಾಡಿ ಗುಪ್ತ ಆಗ್ಬಿಟ್ಟದ. ಮರುದಿವಸ ಪಾರಾಯಣ ಪ್ರಾರಂಭ ಮಾಡಾನ. ಬ್ರಹ್ಮ ರಾಕ್ಷಸ ಹೇಳಿದ ಮೋತಿಲಾಲ್ಗ, ಬಹಳ ಮುದುಕಾಗಿ ಮುದುಕನ ವೇಷದೊಳಗೆ ಬರ್ತಾರ ರಾಜಾರಾಮ್ ಮಹಾರಾಜ್, ಜಲ್ಲು ಸುರಿಸ್ಕೋತ ಬರ್ತಾರ, ದಾಡಿ ಮೀಸಿ ಜಗ್ಗಿ ಬೆಳೆದ್ಬಿಟ್ಟದ, ದೇಹದಿಂದ ದುರ್ಗಂಧ ಬರ್ತಿರ್ತದ, ಹಿಂಗೇನಪ್ಪಾ ಅಂದ್ರ ಬಡ್ಗಿ ಹಿಡ್ಕೊಂಡು ಹಿಂಗ್ ಹಿಂಗ್ ಮಾಡ್ಕೋತ ಬರ್ತಾರ ಅಂತ ಎಲ್ಲ ಹೇಳ್ಯಾನ. ರಾಜಾರಾಮ್ ಮಹಾರಾಜರು ಅಲ್ಲಿ ಬಂದಾರ. ಮರುದಿವಸ ಪಾರಾಯಣ ಅಂಬಂತ ಅದು ಪ್ರಾರಂಭ ಆಗ್ಯದ. ಮೋತಿಲಾಲ್ ಕೃಷ್ಣಾಬಾಯಿ ಹೇಳ್ಯಾನ, ಹಿಂಗ ಬ್ರಹ್ಮ ರಾಕ್ಷಸ ನನಗೆ ಹಿಂಗ ಹೇಳ್ಯದ, ರಾಜಾರಾಮ್ ಮಹಾರಾಜರು ಪ್ರತಿ ದಿವಸ ನನ್ನ ಪಾರಾಯಣ ಕೇಳಲಿಕ್ಕೆ ಬರ್ತಾರಂತಮ್ಮ ಅಂತೇಳಿ ಕೃಷ್ಣಾಬಾಯಿ ಹೇಳಿದ. ಕೃಷ್ಣಾಬಾಯಿಗೆ ಆನಂದ ಆನಂದ, ನನ್ನ ಗುರುಗಳು ಬರ್ಲಿಕತ್ತಾರ ನನ್ನ ಮೋತಿ ಪಾರಾಯಣ ಕೇಳಲಿಕ್ಕೆ ಅಂತ. ನೋಡ್ರಿ ಎಂಥ ತಾಯಿಗೆ ಆನಂದ ಇರ್ತದ. ಭಗವತ್ ಪ್ರಾಪ್ತಿನೇ ಮನುಷ್ಯ ಜನ್ಮದ ಮೂಲ ಉದ್ದೇಶ ಇದ್ದಾಗ, ಮಕ್ಕಳು ಸಂತ ಮಾರ್ಗದಾಗಿದ್ದಾಗ ನಾವು ಹೆಮ್ಮೆ ಪಡ್ಬೇಕು. ನಾವೇನ್ ಮಾಡ್ತೀವಿ, ಪ್ಯಾಕೇಜ್ ಎಷ್ಟದ, ವರ್ಕ್ ಫ್ರಮ್ ಹೋಮ್ ಅದೇನೋ, ಯು ಎಸ್ ಹೋಗ್ಯಾನೇನೋ, ಏನ್ ಯು ಎಸ್ ನಾಗ ಹೋಗಿ ಹಾಳಾಗದದ. ಭಗವಂತನ ಪ್ರಾಪ್ತಿ ಅದ ಮಹಾರಾಜ್. ಆ ಆನಂದದ ಮುಂದೆ ಬ್ಯಾರೆ ಯಾವುದು ಆನಂದ ಇಲ್ಲ. ಕೃಷ್ಣಾಬಾಯಿಗೆ ಆನಂದ ಆಗ್ಬಿಟ್ಟದ. ನನ್ ಮಗ ನಾಕ್ ನಾಕ್ ಹೆಂಡಂದ್ರ ಜೋಡಿಗೆ ಜೀವನ ಮಾಡ್ತಿದ್ದ, ಮಥುರಾದೊಳಗ ಕೃಷ್ಣ ಪರಮಾತ್ಮನ ದೇವಾಲಯದ ಬಾಗ್ಲ ನೋಡಿಲ್ಲ. ಇವತ್ತು ರಾಜಾರಾಮ್ ಮಹಾರಾಜರ ಅವನ ಪಾರಾಯಣಕ್ಕೆ ಬರ್ಲಿಗತ್ತಾರ.
ನೋಡ್ಯಾನ, ಮರು ದಿವಸ ಪಾರಾಯಣ ಪ್ರಾರಂಭ ಮಾಡ್ಯಾನ. ರಾಜಾರಾಮ್ ಮಹಾರಾಜ್ ಬರ್ಲಿಗತ್ತಾರ, ಬಡಗಿ ಹಿಡ್ಕೊಂಡು ಕೋಲ್ ಹಿಡ್ಕೊಂಡು ಮೆಲ್ಲಕ ಬರ್ಲಿಗತ್ತಾರ. ಪಾರಾಯಣ ಮುಗ್ದದ, ಜನ ಎಲ್ಲ ಹೋಗಿಬಿಟ್ಟಾರ. ಇನ್ನೇನು ರಾಜಾರಾಮ್ ಮಹಾರಾಜ್ ಏನ್ ಮಾಡ್ತಿದ್ರಂದ್ರ ಎಲ್ಲಾಕ್ಕಿಂತ ಮೊದ್ಲ ಬರ್ತಿದ್ರಂತ ಪಾರಾಯಣ ಕೇಳಲಿಕ್ಕೆ. ಎಲ್ಲಾರು ಹೋದ್ಮೇಲೆ ಹೋಗ್ತಿದ್ರಂತ. ಪಾರಾಯಣ ನಡೆದಾಗ ರಾಜಾರಾಮ್ ಮಹಾರಾಜರ ಕಣ್ಣಲ್ಲಿ ಧಾರಾಕಾರ ಆನಂದ ಬಾಷ್ಪಗಳು ಬರ್ತಿದ್ವು. ಇಬ್ರು ತಾಯಿ ಮಗ ಹೋಗ್ಯಾರ, ಎಲ್ಲಾ ಜನರು ಹೋಗ್ಬಿಟ್ಟಾರ. ಆ ರಾಜಾರಾಮ್ ಮಹಾರಾಜರ ಪಾದ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಾರ ಮಹಾರಾಜ್. ಕಣ್ಣೀರಿಂದ ರಾಜಾರಾಮ್ ಮಹಾರಾಜ್ ಪಾದ ತೊಳೆಯಗತ್ತಾರ. ಅವ್ರು ಹೇಳಿಗತ್ತಾರ, ಯಾರು ನೀವು, ಯಾಕೆ ನನ್ನ ಪಾದ ಹಿಡ್ಕೊಂಡಿರಿ? ಇಲ್ಲ, ನೀವು ರಾಜಾರಾಮ್ ಮಹಾರಾಜರು ಇದ್ದೀರಿ, ಮ್ಯಾಲ್ ಬರ್ರಿ ಅಂತ ಹೇಳಿಗತ್ತಾರ. ಮ್ಯಾಲೆ ಹೋಗ್ಯಾರ. ಅವ್ರದ್ದು ಎರಡು ಮೂರು ಅಂತಸ್ತಿನ ಮನೆ ಇತ್ತು, ಮ್ಯಾಲೆ ಕರ್ಕೊಂಡು ಹೋಗ್ಯಾರ. ಎಲ್ಲ ಏನಪ್ಪಾ ಅಂದ್ರ ವಸ್ತ್ರಗಳನ್ನೆಲ್ಲ ಬಿಚ್ಚಿ ಹೊಸ ವಸ್ತ್ರಗಳು ತಂದಾರ, ಸ್ನಾನ ಮಾಡ್ಸ್ಯಾರ, ಎಲ್ಲ ಸೇವಾ ಮಾಡ್ಯಾರ. ಎಲ್ಲಾ ಸೇವಾ ಮಾಡಿದ್ರು ಇವ್ರು ಏನು ರಾಜಾರಾಮ್ ಮಹಾರಾಜ್ ಒಂದು ಮಾತಿಲ್ಲ. ಕೊನೆಗೆ ಏನ್ ಮಾಡ್ಲಿಕತ್ತಾರ, ಹಾಸಿಗೆ ಮೇಲೆ ಅವ್ರ ಏನಂತಂದ್ರ ಉಲ್ಟಿ ಮಾಡ್ಕೊಳಿಕತ್ತಾರ. ಹಾಸಿಗೆ ಮೇಲೆ ಎಲ್ಲ ನಡ್ದದ. ತಾಯಿ ಮಗ ಆನಂದದಿಂದ ಥೈ ಥೈ ಕುಣಿಕೋತ ಸೇವಾ ಮಾಡ್ಲಿಕತ್ತಾರ ರಾಜಾರಾಮ್ ಮಹಾರಾಜ್. ಇದನ್ನೆಲ್ಲ ನಾಲ್ಕು ಮಂದಿ ಹೆಂಡಂದ್ರು ನೋಡ್ಲಿಕತ್ತಾರ. ಈ ತಾಯಿ ಮಗ ಏನೋ ಹುಚ್ಚ ಹಿಡ್ದದ, ಯಾರನ್ನೋ ಮುದುಕನ್ ಕರ್ಕೊಂಡ್ ಬಂದ್ ಸೇವಾ ಮಾಡ್ಲಿಕತ್ತಾರ ಅಂತೇಳಿ ನಾಲ್ಕು ಮಂದಿ ತವ್ರ ಮನಿಗ್ ಪಲಾಯನ ಮಾಡಿಬಿಟ್ಟಾರ. ಯಾಕಂದ್ರೆ ಎಲ್ಲಾರು ಹೆಂಗ ಎಲ್ಲಿ ತನಕ ತಮ್ದದ ಗಣಗೋತ ಆಪ್ತ ಹೋತಿ ಸರ್ವ ಸುಖಾಚೆ ಸಂಗತಿ ಅಂತಿ ಕೋಣಿ ಕಾಮನೆ ಹೋಕಾ ಜರಿ ಬಾಪ ಮಾಯ. ಸುಖದೊಳಗೆಲ್ಲಾರು ಸಾತಿರ್ತಾರೆ, ಕಷ್ಟದೊಳಗೆ ಯಾರು ಸಾತಿರ್ತಾರ ಅವರ ನಮ್ಮ ನಿಜವಾದ ಹಿತೈಷಿಗಳು. ನಾಲ್ಕು ಮಂದಿ ಹೆಣ್ಣಂದ್ರು ಪಲಾಯನ ಮಾಡ್ಯಾರ. ಒಂದು ವರ್ಷ ತಾಯಿ ಮಗ ಆ ರಾಜಾರಾಮ್ ಮಹಾರಾಜರ ಸೇವಾ ಮಾಡ್ಯಾರ, ನಾನಾ ರೀತಿ ಪರೀಕ್ಷೆ ಮಾಡ್ಯಾರ. ಕೊನೆಗೆ ರಾಜಾರಾಮ್ ಮಹಾರಾಜರದ್ದು ಕೃಪಾ ಮಂಥಾದಾಗ್ಯದ. ಮನಸ್ನ್ಯಾಗ ಚಿದಂಬರ ಮಹಾಸ್ವಾಮಿಗಳಿಗೆ ಬೇಡ್ಕೊಳ್ಳಿಗತ್ತಾರ, ಇವರಿಬ್ರು ಮಹಾನ್ ಭಕ್ತರಿದ್ದಾರ, ಇವ್ರು ಬಹಳ ಏನಪ್ಪಾ ಅಂದ್ರ ನಿಷ್ಠ ಅದ ನಿನ್ ಮೇಲೆ, ನಿನ್ ದರ್ಶನದ ಸಲುವಾಗಿ ಇಷ್ಟೆಲ್ಲ ಸೇವಾ ಮಾಡ್ಯಾರಪ್ಪ ಚಿದಂಬರ, ಬಂದು ಇವ್ರಿಗೆ ದರ್ಶನ ಕೊಡು ಅಂತೇಳಿ ರಾಜಾರಾಮ್ ಮಹಾರಾಜರು ಕೇಳಿಗತ್ತಾರ. ನೋಡ್ರಿ, ರಾಜಾರಾಮ್ ಮಹಾರಾಜರು ಯಾರ ಅಪ್ಲಿಕೇಶನ್ ಮೇಲೆ ಸೈನ್ ಆಯ್ತಂದ್ರೆ ಅದು ಅಪ್ರೂವ್ ಅಪ್ರೂವ್ಡ್ ಆದಂಗೆ. ಯಾಕಂದ್ರೆ ಮಹಾಸ್ವಾಮಿಗೆ ಬೇರೆ ಯಾವುದು ದಾರಿ ಇಲ್ಲ. ಅವ ಭಕ್ತವತ್ಸಲ ನಾನು ರಾಜಾರಾಮ್ ಅಂದ್ರೆ ಸಾಕ್ಷಾತ್ ಅವನ ಸ್ವರೂಪನೇ ಇದ್ದ. ಹಂಗಾಗಿ ಯಾವಾಗ ರಾಜಾರಾಮ್ ಮಹಾರಾಜರು ಕರೆದ್ರು, ಆಲಮಾಧಾ ಹೋ ಶ್ರೀ ಆಲಮಾಧಾ ಹೋ ಶ್ರೀ.
आला माझा हो श्रीपते, आला माझा हो श्रीपती.
ಗುಂಡಿ ಧರೋ ನಿಯಾ ಹಾತೆ, ಗುಂಡಿ ಧರೋ ನಿಯಾ ಹಾತೆ.
आला माझा हो श्रीपती, आला माझा हो श्रीपती, आला माझा हो श्रीपती.
ಚಿದಂಬರ ಮಹಾಸ್ವಾಮಿಗಳು ತಮ್ಮ ನಿಜ ಸ್ವರೂಪದಲ್ಲಿ ಅವತಾರ ಮಾಡಿದಂಥ ಏನು ಕಾರ್ಯ ಇದ್ದಾಗ ಏನು ಸ್ವರೂಪ ಇತ್ತು, ಕೈಯಾಗ ಗುಂಡಿ ಹಿಡ್ಕೊಂಡಾರ, ಪಾಗೋಟ ಹಾಕೊಂಡು ಆ ಒಂದು ಸ್ವರೂಪದೊಳಗ ಮಂದಸ್ಮಿತರಾಗಿ ಬಂದು ನಿಂತಾರ. ಮಹಾಸ್ವಾಮಿ ಸ್ವರೂಪ ಅಂದ್ರೆ ಏನ್ರಿ? ಆನಂದ. ಸಾವಳೆ ಸ್ವರೂಪ ಉಭಯ ಅಂಗಡಿ ಶೋಭಾತೆ ಗಗನಿನ ಸಮಾಯ. ಮೂರು ಬಣ್ಣದವ್ರು ಇದ್ರಂತ ಮಹಾಸ್ವಾಮಿ. ಎದಿ ಹಳದಿ ಬಣ್ಣ ಇತ್ತಂತ, ಮುಖ ಸಾವಳೆ ಗೋಧಿ ಬಣ್ಣ ಇತ್ತಂತ, ಪಾದಗಳೇನಪ್ಪ ಅಂದ್ರ ಆರಕ್ತ ಚರಣ ಇದ್ವಂತ. ಐಸಾ ಸ್ವಾಮಿ ಮಾಜಾ ದಿಸೆ ತೀಹಿ ವರ್ಣ ಶೋಭಾತೆ ಗಗನಿನ ಸಮಾಯ ವರದ ಹಸ್ತ ಪೂರ್ಣ ಭಕ್ತಾಲಾಗಿ. ಆ ಚಿದಂಬರ ಮಹಾಸ್ವಾಮಿಗಳನ್ನ ರೂಪ ನೋಡಿಬಿಟ್ರೆ ಸಾಕು, ರಾಜಾರಾಮ್ ಮಹಾರಾಜ ಹೇಳ್ತಾರ, ದಾಸ್ಮಣೆ ಮಾಝೆ ನಿವೇ ಚಿತ್ತವೃತ್ತಿ ಚಿದಂಬರ ಮೂರ್ತಿ ನ್ಯಾಹಾಳಿತ. ಸ್ವಾಮಿನ ಕಣ್ ತುಂಬಾ ನೋಡಿದಾಗ ಚಿತ್ತ ವೃತ್ತಿ ಎಂಬಂತಹದ್ದು ಸ್ವಾಮಿ ಪಾದದ ಮೇಲೆ ಹೋಗಿ ನಿಂತು ಬಿಡ್ತಿತ್ತು. ಬ್ಯಾರೆ ಯಾವುದು ಏನಪ್ಪಾ ಅಂತಂದ್ರ ವಿಚಾರ ಎಂಬಂತಹದ್ದು ಬರ್ತಿದ್ದಿಲ್ಲ. ಅಂತಹ ಸ್ವರೂಪವನ್ನ ನೋಡ್ಲಿಕತ್ತಾರ ರಾಜಾರಾಮ್ ಮಹಾರಾಜ ಮಹಾಸ್ವಾಮಿಗೆ ಹೇಳಿಕತ್ತಾರ, ಕೃಷ್ಣಾಬಾಯಿ ಮತ್ತು ಮೋತಿಲಾಲ್ ತಲೆ ಮೇಲೆ ನಿಮ್ಮ ವರದ ಹಸ್ತಂಬಂತಹದಿಟ್ಟು ಆಶೀರ್ವಾದ ಮಾಡ್ರಿ ಅಂತ ಹೇಳಿಕತ್ತಾರ. ರಾಜಾರಾಮ್ ಮಹಾರಾಜ್ ಹೇಳಿದ್ದಕ್ಕೆ ಮಹಾಸ್ವಾಮಿ ಕೃಷ್ಣಾಬಾಯಿ ಮತ್ತು ಆ ಮೋತಿಲಾಲ್ಗ ಆಶೀರ್ವಾದ ಮಾಡ್ಯಾರ. ಎರಡು ಮಿನಿಟ್ ಅಲ್ಲಿ ಎಲ್ಲರಿಗೂ ದರ್ಶನ ಕೊಟ್ಟಾರ. ಸ್ವಾಮಿ ಗುಪ್ತ ಆಗ್ಬಿಟ್ಟಾರ. ಇನ್ನೂ ಸ್ವಲ್ಪ ಹೊತ್ತಿಗೆ ರಾಜಾರಾಮ್ ಮಹಾರಾಜ ಅಲ್ಲಿಂದ ಒಂದು ಹತ್ತು ಹೆಜ್ಜೆ ಇಟ್ಟು ಮುಂದೆ ಅವರು ಗುಪ್ತ ಆಗ್ಬಿಟ್ಟಾರ. ಅಂದ್ರೆ ಹೇಳೋ ತಾತ್ಪರ್ಯ ಏನಂದ್ರೆ, ರಾಜಾರಾಮ್ ಮಹಾರಾಜರು ಇವತ್ತಿಗೂ ಮನುಷ್ಯ ರೂಪ ಧಾರಣ ಮಾಡ್ಕೊಂಡು ಬಂದು ಇಲ್ಲಿ ಕೂತಿರ್ಬೋದು, ನಮ್ಗೆ ಆಶೀರ್ವಾದ ಮಾಡ್ಬೋದು. ಇವೆಲ್ಲ ಕಥಾ ಆಖ್ಯಾನದಲ್ಲಿ ನಮ್ಗೆ ಇದು ತಿಳ್ಕೊಂಬಂದು ಬಹಳ ಮಹತ್ವದ. ಹೇಳೋ ತಾತ್ಪರ್ಯ ಏನಂತಂದ್ರ, ರಾಜಾರಾಮ್ ಮಹಾರಾಜರಿಗೆ ಏನು ಕೃಷ್ಣಾಬಾಯಿದ ದರ್ಶನ ಆಯ್ತು ಕೃಷ್ಣ ದೇವಸ್ಥಾನದಲ್ಲಿ ಮಥುರಾದಲ್ಲಿ, ಆ ಕುಲಕೋಟಿ ಉದ್ಧಾರ ಆಯ್ತು. ಆ ಮೋತಿಲಾಲನ ಶ್ರೀಮಂತಿಕೆ ಸಾರ್ಥಕ ಆಯ್ತು ಮಹಾರಾಜ. ರಾಜಾರಾಮ್ ಮಹಾರಾಜ ಹೇಳಿದಂತಹ ಅಭಂಗದಲ್ಲಿ ಜಾಚೆ ಉದ್ಧಾರಾಚಿ ಆಲಿಯಸೆ ಬೇಡ, ಜಾಚೆ ಉದ್ಧಾರಾಚಿ ಆಲಿಯಸೆ ಬೇಡ, ದಾಸ ಭೇಟ ದಯಾಳ ಸಂತ ಜಾಡ, ದಾಸ ಭೇಟ ದಯಾಳ ದಾಸ ಮನೆ ಜಗಿ ದುರ್ಲಭ ತೋ ಸಂತ,
भेटवे भगवंत चिदंबरा,
ದಾಸ ಮನೆ ಜಗಿ ದುರ್ಲಭ ತೋ ಸಂತ,
भेटवे भगवंत चिदंबरा.
ಭೇಟವಿ ಭಗವಂತ ಚಿದಂಬರ, ಭೇಟವಿ ಸತ್ಸಂಗದ ಮಹತ್ವ, ಚಿದಂಬರ ನಾಮದ ಏನು ಮಹತ್ವದ, ಚಿದಂಬರ ಅವತಾರದ ಮಹತ್ವ. ರಾಜಾರಾಮ್ ಮಹಾರಾಜರು ಆ ಪರಬ್ರಹ್ಮ ಪರಿಪೂರ್ಣನಾದಂತಹ ಚಿದಂಬರ, ಯಾವ ರಾಮಕೃಷ್ಣ ಅವತಾರನೇ ಪರಬ್ರಹ್ಮ ಪರಿಪೂರ್ಣ ಚಿದಂಬರ ಇದ್ದಾನ. ಏನು ಮಹಾಸ್ವಾಮಿ ಎಂಟು ವರ್ಷದ ಬಾಲಕ ಆದಾಗ ಪ್ರಕಟ ಆದಂಥ ಏನು ಕೈಲಾಸಪತಿಯಾಗಿ ಪ್ರಕಟ ಆದ್ರು, ನಿರ್ಯಾಣದ ಸಮಯದಲ್ಲಿ ಶಂಖಚಕ್ರ ಗದಾಧಾರಿಯಾಗಿ ಮಹಾವಿಷ್ಣು ಆಗಿ ವೈಕುಂಠಕ್ಕೆ ಹೋದರು. ಅಂಥ ಪರಮಾತ್ಮ, ಇಂಥ ಅವತಾರ, ಇಂಥ ನಾಮ, ನಾಮದ ಬಗ್ಗೆ ಅಂತೂ ವೇದವ್ಯಾಸರು ಹೇಳ್ತಾರ್ರಿ. ಈ ಚತುರಾಕ್ಷರ ಚಿದಂಬರ ನಾಮ ಏನದಲ್ಲ, ಒಂದೊಂದು ಅಕ್ಷರದ ಮೇಲೆ ನಾಲ್ಕು ಸಾವಿರ ಗ್ರಂಥಗಳು ಬರೆದು ಹದಿನಾರು ಸಾವಿರ ಗ್ರಂಥಗಳು ಚತುರಾಕ್ಷರದ ಮೇಲೆ ಬರೆದ ಮೇಲೆ ಹೇಳ್ತಾರ, ಇನ್ನೂ ನಂಗೆ ಚಿದಂಬರ ನಾಮದ ಪೂರ್ಣ ಅರ್ಥ ಆಗಿಲ್ಲ ಅಂತೇಳಿ ವೇದವ್ಯಾಸರು ಹೇಳಿಗತ್ತ. ಇದು ಏನಪ್ಪಾ ಅಂದ್ರೆ ನಾಮದ ಮಹತ್ವದ. ಇಲ್ಲೇ ನಮ್ಮ ಕುಲಕರ್ಣಿ ಅವರೆಲ್ಲ ಬಂಧುಗಳು ಪ್ರತಿ ವರ್ಷ ಈ ದಿಂಡಿಯನ್ನ ಬಹಳ ಅಂತಃಕರಣ ಪ್ರೀತಿಯಿಂದ ಸ್ವಾಗತ ಮಾಡ್ಕೋತಾರ. ಇದು ಏನಪ್ಪಾ ಅಂತಂದ್ರೆ ಒಂದು ಅವ್ರದ್ದು ಯೋಗ ಅದ, ಅವ್ರದ್ದು ಎಷ್ಟೋ ಜನ್ಮದ ಪುಣ್ಯ ಅದ. ನಾವು ಈಗ ಬರ್ಲಿಕತ್ತ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿರ್ಬೇಕು. ನಾನು ಅವ್ರ ತಾಯಿಯವ್ರನ್ನೂ ನೋಡೀನಿ. ಹೇಳೋ ತಾತ್ಪರ್ಯ ಏನಂದ್ರೆ ಇದು ಹಿರಿಯರ ಆಶೀರ್ವಾದದ. ಮತ್ತೆಲ್ಲರಿಗೂ ಏನಂತಂದ್ರ ಅವ್ರಿಗೆಲ್ಲ ಪುತ್ರ ಸಂತಾನದ. ನನಗನ್ನಿಸ್ತದ ಇದು ಈ ದಿಂಡಿ ಕಾರ್ಯಕ್ರಮ ಇದು ಏನಿಲ್ಲೇ ಸೊಹಳ ಅದ, ಇದು ಹಿಂಗೆ ನಿರಂತರ ನಡೀತದ ಹಿರಿಯರ ಆಶೀರ್ವಾದದಿಂದ. ಇಲ್ಲೇ ಪ್ರತಿ ವರ್ಷ ಏನು ನಮ್ದು ಪಾದಯಾತ್ರಾ ಮಹಾಪುಣ್ಯ ಭೂಮಿ ಅಮರ ಕಲ್ಯಾಣಕ್ಕೆ ಹೋಗ್ಬೇಕಾದ್ರ ಇಲ್ಲೇ ನಿರಂತರವಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳಿಂದ ಹಿಂಗೆ ನಡೀಲಿ. ಕಲ್ಪವರಿ ನಾಂದೋ ವಂಶ ಪರಂಪರಾ ಜಯಾ ಚಿದಂಬರ ಒಡೆಮನಿ ನೂರೋಹೇ ಕಲ್ಪನಾ ಜಾವೋ ಅಹಂಪಣ ಸಂತ ಭಕ್ತ ಜನ ಸುಖಿ ರಾಹೋ ದೇಹ ಓವಾಳು ನನ್ನ ಸೋಡಿ ಸಂಗತಿ ಸದಾ ಜಾಚೆ ಚಿತ್ತಿ ದೇವಸೆ ದಾಸಮಣೆ ರಾಹೋ ಆನಂದ ನಿರ್ಭರ ನಾಮ ಚಿದಂಬರ ಜಾಚೆ ಮುಖಿ. ಎಲ್ಲೆ ಚಿದಂಬರ ನಾಮ ಅದನೋ, ಎಲ್ಲೆ ಚಿದಂಬರ ಮೇಲೆ ಪ್ರೀತಿ ಅದನೋ, ಎಲ್ಲೆ ಚಿದಂಬರ ಮೇಲೆ ಆವಡ ಅದನೋ, ಅಲ್ಲೇ ಕಲ್ಪವರಿ ಕಲ್ಪ ಕಲ್ಪಾಂತ ತಕ್ಕ ಏನ ಏನಪ್ಪಾ ಅಂತಂದ್ರೆ ಇಲ್ಲೇ ಚಿದಂಬರಂದು ಇಲ್ಲೇ ನಾಂದೋ ಅಂದ್ರೆ ಇಲ್ಲೇನೆ ಸ್ವಾಮಿ ನೆಲೆಸ್ತಾನ. ಇಲ್ಲೇನಂತಂದ್ರ ನೂರೋಹೇ ಕಲ್ಪನಾ, ಇಲ್ಲೇ ಕಲ್ಪನಾ ಅಂಬಂಥದ್ದು ಇರಂಗಿಲ್ಲ, ಅಹಂಕಾರ ಇರಂಗಿಲ್ಲ. ತಮ್ಮನ್ ತಾವು ಆ ಸಂತರ ಸೇವಾಕ ತೊಡಗಿಸ್ಕೊಂಡಂತಾಯಿ. ನಾವೆಲ್ಲ ಅವ್ರ ಯಾರ್ದ ಹೆಸರು ನಮಗ ಕರೆಕ್ಟಾಗಿ ಗೊತ್ತಿಲ್ಲ, ಆದ್ರ ಎಲ್ಲಾರು ಕರೀತಾರ ಹಾಲಿನ ಕುಲಕರ್ಣಿ ಅಂತ ಕರೀತಾರೆ. ನಮಗ ಅದು ಹಾಲು ಹೆಂಗ್ ಬಂತು ಏನ್ ನಮ್ಗೆ ಗೊತ್ತಿಲ್ಲ, ಅದು ಅವ್ರದ್ದು ಹಾಲಿನ ಅಂಗಡಿ ಇತ್ತು ಏನೋ ಹಿಸ್ಟ್ರಿ ಏನು ಗೊತ್ತಿಲ್ಲ, ಅದು ಹಾಲಿನ ಕುಲಕರ್ಣಿ ಇಷ್ಟು ನಮಗ್ ಗೊತ್ತದ. ಹಂಗಾಗಿ ಆ ಹಾಲಿನ ಕುಲಕರ್ಣಿ ಎಲ್ಲಾ ಮಂತನಕ್ಕ ಕುಟುಂಬಕ್ಕ ಸಂಪೂರ್ಣ ಅಖಂಡ ಮಹಾಸ್ವಾಮಿಗಳ ಆಶೀರ್ವಾದ ಆಗ್ಲಿ, ಉತ್ತರೋತ್ತರ ಕಲ್ಯಾಣ ಆಗ್ಲಿ ಅಂತ ಹೇಳಿ ಮಹಾಸ್ವಾಮಿ ಹತ್ರ ಬೇಡ್ಕೊಂಡು ಇವತ್ತಿನ ಈ ವಾಂಗ್ಮಯ ಸೇವಾ ಸದ್ಗುರು ಚರಣಾರವಿಂದಗಳಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಯತ್ಕಥಾ ವರ್ಣನಂ ಪುಣ್ಯ ಸಂಪಾದನಂ ಯಸ್ಯ ಪಾದಾರ್ಚನಂ ವಶ್ಯ ಸೌಖ್ಯಾವಹಂ ಯನ್ಮಹಾನಾಮ ಸಂಕೀರ್ತನಂ ಭಾಗ್ಯದಂ.